ವಾಟ್ ಯಾವುದು.
Which.
ಎಲ್ಲಿ.
ವೇರ್.
ಯಾವಾಗ.
ವೆನ್.
ಏಕೆ.
ವೈ.
ಹೇಗೆ.
How.
ಯಾರು.
Who.
ಯಾರನ್ನು.
Whom.
ಯಾರ.
Whose.
ನಾನು.
I.
ನೀನು.
You.
ಅವಳು.
She.
ಅವನು.
He.
ಅವರು.
They.
ನಾವು.
We.
ನಮ್ಮ.
Our.
ನಿಮ್ಮ.
Your.
ಇದು.
That.
This. ಅಲ್ಲಿ.
There.
ಅವರ.
Their.
ಅವನಿಗೆ.
Him.
ಅವಳಿಗೆ.
Her.
ಅವಳಿಂದ.
From her.
ಅವನಿಂದ.
From him.
ಅವರಿಂದ.
From them.
ಆದ್ದರಿಂದ.
So.
ಆದರೆ.
But.
ಏಕೆಂದರೆ.
Because.
ಗೆ.
To.
ಇಂದ.
From.
ಅರಲ್ಲಿ.
In.
ನಂತರ.
Then.
ಜೊತೆ.
With.
ಈ ದಿನ.
Today.
ನಿನ್ನೆ.
Yesterday.
ನಾಡಿದ್ದು.
Day before tomorrow. Day after tomorrow.
ಹತ್ತಿರ.
Near.
ಬಾ.
Come.
ಬಂದೆ.
Came.
ಹೋಗು.
Go.
ಹೋದೆ.
Went.
ಬರೆ.
Write.
ಬರದೆ.
Wrote.
ಓದು.
Read.
ಓದಿದೆ.
Read.
ಮಲಗು.
Sleep.
ಮಲಗಿದೆ.
Slept.
ಕುಳಿತುಕೋ.
Sit.
ಕುಳಿತುಕೊಂಡೆ.
Sat.
ನಿಲ್ಲು.
Stand.
ನಿಂತುಕೊಂಡೆ.
Stood.
ನೋಡು.
See.
ನೋಡಿದೆ.
Saw.
ಹಾಡು.
Sing.
ಹಾಡಿದೆ.
Sang.
ಮಾರು.
Sell.
ಮಾರಿದೆ.
Sold.
ತಿನ್ನು.
Eat.
ತಿಂದೆ.
Ate.
ಕುಡಿ.
Drink.
ಕುಡಿದೆ.
Drank.
ಕೇಳು.
Ask.
ಕೇಳಿದೆ.
Asked.
ಸಾಯಿಸು.
Kill.
ಸಾಯಿಸಿದೆ.
Killed.
ಪ್ರಯತ್ನಿಸು.
Try.
ಪ್ರಯತ್ನಿಸಿದೆ.
Tried.
ಆಗು.
Become.
ಆದೆ.
Became.
ತಾ.
Bring.
ತಂದೆ.
Brought.
ಏಳು.
Wake.
ಎದ್ದೆ.
Woke.
ಕುಣಿ.
Dance.
ಕುಣಿದೆ.
Danced.
ಹಿಡಿ.
Hold.
ಹಿಡಿದೆ.
Help.
ಆಡು.
Play.
ಆಡಿದೆ.
Played.
ಮಾಡು.
Do.
ಮಾಡಿದೆ.
Did.
ಅನಿಸಿಕೆ.
Feel.
ಅನಿಸಿತು.
Felt.
ಕಲಿ.
Learn.
ಕಲಿತೆ.
Learned.
ಕೊಡು.
Give.
ಕೊಟ್ಟೆ.
Gave.
ಇಡು.
Keep.
ಇಟ್ಟೆ.
Kept.
ಹೇಳು.
Tell.
ಹೇಳಿದೆ.
Told.
ಕಳಿಸು.
Send.
ಕಳಿಸಿದೆ.
Sent.
ಯೋಚಿಸು.
Think.
ಯೋಚಿಸಿದೆ.
Thought.
ಕಲಿಸು.
Teach.
ಕಲಿಸಿದೆ.
Thought.
ಕರೆ.
Call.
ಕರೆದೆ.
Called.
ಭೇಟಿ ಮಾಡು.
Meet.
ಭೇಟಿ ಮಾಡಿದೆ.
Met.
ಸಾಯಿ.
Die.
ಸತ್ತೆ.
Died.
ಕೊಂಡುಕೋ.
Purchase.
ಕೊಂಡು ಕೊಂಡೆ.
Purchased.
ನಗು.
Smile.
ಶುಭಾಶಯ.
Wished. Wish.
ನಕ್ಕಿದೆ.
Smiled.
ಶುಭಾಶಯ ಹೇಳಿದೆ.
Wished.
ಹಾಕಿಕೋ.
Wore.
ಹಾಕಿಕೊಂಡೆ.
Wore.
ಬಿಡು.
Leave.
ಬಿಟ್ಟೆ.
Left.
ಜಗಳವಾಡು.
Fight.
ಜಗಳವಾಡಿದೆ.
Fought.
ಹುಡುಕು.
Find.
ಹುಡುಕಿದೆ.
Found.
ಇಷ್ಟ.
Like.
ಇಷ್ಟಪಟ್ಟೆ.
Liked.
ತೆರೆ.
Open.
ತೆರೆದೆ.
Opened.
ಮುಚ್ಚು.
Close.
ಮುಚ್ಚಿದೆ.
Closed.